BJP ಸೇರಿದ್ದೇಕೆ congress ಕಟ್ಟಾಳು S M Krishna. S M Krishna ಕೊನೆ ದಿನಗಳು ಹೇಗಿದ್ವು ಗೊತ್ತಾ? BJPಯಲ್ಲಿ ಕೃಷ್ಣ ಅವರಿಗೆ ಯಾಕೆ ಸಿಗಲಿಲ್ಲ ಬೆಲೆ? sm krishna ರಾಜ್ಯ ಕಂಡ ಮಾಜಿ ಸಿಎಂ ಮತ್ತು ಧೀಮಂತ ರಾಜಕಾರಣಿ. ಬೆಂಗಳೂರನ್ನ ಸಿಂಗಾಪುರ ಮಾಡಬೇಕು ಅನ್ನೋ ಕನಸು ಕಂಡವರು. ಆದ್ರಿವತ್ತು ಇನ್ನೆಂದೂ ಬಾರದ ಲೋಕಕ್ಕೆ ತೆರಳಿದ್ದಾರೆ. ಕರ್ನಾಟಕ ರಾಜಕಾರಣದ ಅತಿ ದೊಡ್ಡ ನಕ್ಷತ್ರವೊಂದು ಮರೆಯಾಗಿದೆ. ಕಾಂಗ್ರೆಸ್ನಲ್ಲಿದ್ದಾಗ ರಾಜ್ಯದ ಸಿಎಂ ಆಗಿದ್ರು, ವಿದೇಶಾಂಗ ಸಚಿವರಾಗಿದ್ರು, ರಾಜ್ಯಪಾಲರು ಆಗಿದ್ರು. ಹೀಗೆ congress ಪಕ್ಷದಲ್ಲಿ ಎಲ್ಲಾ ಹುದ್ದೆಗಳನ್ನು ಅನುಭವಿಸಿದ್ದ sm krishna ಅವರು ತಮ್ಮ ಜೀವನದ ಸಂಧ್ಯಾ ಕಾಲದಲ್ಲಿ BJPಗೆ ಸೇರಿದ್ದೇಕೆ? BJPಯಲ್ಲಿ sm krishna ಅವರಿಗೆ ಅದ್ಯಾಕೆ ಸಿಗ್ಲಿಲ್ಲ ಬೆಲೆ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. sm krishna ಕಟ್ಟ ಕಾಂಗ್ರೆಸ್ಸಿಗರಾಗಿದ್ರು. ಕಾಂಗ್ರೆಸ್ನ ತತ್ವ ಸಿದ್ಧಾಂತಗಳನ್ನೇ ಉಸಿರಾಗಿಸಿಕೊಂಡು ರಾಜಕಾರಣದಲ್ಲಿ ಮುಗಿಲೆತ್ತರಕ್ಕೆ ಬೆಳೆದಿದ್ರು. ಆದ್ರೆ ತಮ್ಮ ಜೀವನದ ಸಂಧ್ಯಾ ಕಾಲದಲ್ಲಿ ಕಾಂಗ್ರೆಸ್ನ ಸೈದ್ಧಾಂತಿಕ ವಿರೋಧಿಯಾದ BJP ಜೊತೆ ಸೇರ್ಕೊಂಡು ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಗ್ರಾಸವಾಗಿದ್ರು. ಯಾಕಂದ್ರೆ sm krishna ಬರೋಬ್ಬರಿ ನಲವತ್ತಾರು ವರ್ಷಗಳ ಕಾಲ ಕಾಂಗ್ರೆಸ್ನ ಕಟ್ಟಾಳುವಾಗಿದ್ರು. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ಗೆ ಹೀನಾಯ ಸೋಲಾದ್ಮೇಲೆ sm krishna ಸೇರಿದಂತೆ ಕಾಂಗ್ರೆಸ್ನ ಘಟಾನುಘಟಿ ರಾಜಕಾರಣಿಗಳು ತೆರೆಮರೆಗೆ ಸರಿದಿದ್ರು. ಇದನ್ನು ಅರಗಿಸಿಕೊಳ್ಳಕ್ಕಾಗದ sm krishna ಎರಡ್ ಸಾವಿರದ ಹದಿನೇಳರಲ್ಲಿ ಅಧಿಕೃತವಾಗಿ BJPಗೆ ಸೇರಿದ್ರು. ಅಮಿತ್ ಶಾ sm krishna ಅವರಿಗೆ ಶಾಲು ಹೊದಿಸುವ ಮೂಲಕ BJPಗೆ ಬರಮಾಡಿಕೊಂಡಿದ್ರು. ಆದ್ರೆ BJP ಸೇರ್ಪಡೆಯಾದ ಬಳಿಕ sm krishna ಅವರಿಗೆ ಯಾವುದೇ ಮಹತ್ವದ ಹುದ್ದೆ ಸಿಕ್ಕಿರ್ಲಿಲ್ಲ. ಅವರು ಮತ್ತೆ ರಾಜಕೀಯ ಜೀವನದಲ್ಲಿಯೂ ಸಕ್ರಿಯವಾಗಿರ್ಲಿಲ್ಲ. ಹೀಗಾಗಿ ಆರು ವರ್ಷಗಳ ನಂತರ ಅವರು ರಾಜಕಾರಣದಿಂದ ನಿವೃತ್ತಿ ಘೋಷಿಸಿದ್ರು. ಈ ಅವಧಿಯಲ್ಲಿ ಅವರು BJPಯ ಕೆಲವು ಕಾರ್ಯಕ್ರಮಗಳಲ್ಲಿ ಕಾಣಿಸಿಕೊಂಡ್ರು, ಯಾವುದೇ ಚಟುವಟಿಕೆಗಳಲ್ಲಿ ಪ್ರಧಾನ ಭೂಮಿಕೆ ವಹಿಸಿಕೊಂಡಿರಲಿಲ್ಲ. ಹೀಗಾಗಿ ಅವರ BJP ಸೇರ್ಪಡೆ ಈಗಲೂ ಪ್ರಶ್ನೆಯಾಗಿಯೇ ಉಳಿದಿದೆ. ಇನ್ನ congress ತೊರೆದು BJP ಸೇರಿದ್ದ sm krishna ಅವರು ಕಾಂಗ್ರೆಸ್ಗೆ ತಮ್ಮ ಅಗತ್ಯ ಉಳಿದಿಲ್ಲ ಅಂತೇಳಿ ವಿಷಾದದಿಂದ ಹೇಳಿಕೊಂಡಿದ್ರು. ಜೊತೆಗೆ ಪ್ರಧಾನಿ narendra modi ಅವರನ್ನ ಬಾಯಿ ತುಂಬಾ ಆಡಿ ಹೊಗಳಿದ್ರು. modi ಹಾಗೂ ಅಮಿತ್ ಶಾ ಅವರ ನಾಯಕತ್ವದ ಕಾರಣದಿಂದ ಭಾರತ ಪ್ರಗತಿ ಹೊಂದಿದೆ ಅಂತ ಹೇಳಿದ್ರು. ಇದೇ ವೇಳೆ ರಾಹುಲ್ ಗಾಂಧಿ ಅವರನ್ನ ಟೀಕಿಸಿದ್ರು. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ, congress ಪಕ್ಷಕ್ಕೆ sm krishna ಅವರ ಕೊಡುಗೆ ಏನು ಅನ್ನೋದಕ್ಕಿಂತ ಹೆಚ್ಚಾಗಿ congress ಪಕ್ಷವೇ sm krishna ಅವರಿಗೆ ಸಾಕಷ್ಟು ಕೊಟ್ಟಿದೆ. ಮುಖ್ಯಮಂತ್ರಿ ಹುದ್ದೆ, ವಿದೇಶಾಂಗ ಸಚಿವರ ಹುದ್ದೆ, ರಾಜ್ಯಪಾಲರ ಹುದ್ದೆ, ಹೀಗೆ ಹಲವು ಮಹತ್ವದ ಹುದ್ದೆಗಳನ್ನ ಕೊಟ್ಟು congress ಪಕ್ಷ sm krishna ಅವರನ್ನ ಅತ್ಯಂತ ಉತ್ತಮವಾಗಿ ನಡೆಸಿಕೊಂಡಿತ್ತು. ಇನ್ನ sm krishna ಅವರು congress ತೊರೆದಾಗ ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿತ್ತು. ಇಂಥ ಇಳಿ ವಯಸ್ಸಿನಲ್ಲೂ congress ಪಕ್ಷದಲ್ಲಿ ತಮಗೆ ಯಾವುದೇ ಪ್ರಮುಖ ಹುದ್ದೆ ನೀಡುತ್ತಿಲ್ಲ, ಹಾಗೇನೆ ಪಕ್ಷಕ್ಕೆ ಸಂಬಂಧಿಸಿದ ಮಹತ್ವದ ವಿಷಯಗಳಲ್ಲಿ ತಮ್ಮ ಸಲಹೆ ಪಡೆಯಲು ಸಂಪರ್ಕಿಸುತ್ತಿಲ್ಲ ಅನ್ನೋದು ಕೃಷ್ಣ ಅವರ ಅಸಮಾಧಾನಕ್ಕೆ ಕಾರಣವಾಗಿತ್ತು. ಆದ್ರೆ ಅವರದ್ದು ಅವಕಾಶವಾದಿ ರಾಜಕಾರಣ ಅನ್ನೋ ಟೀಕೆಗಳು ಕೇಳಿ ಬಂದಿದ್ವು. congress ಪಕ್ಷದಲ್ಲಿ ತೆರೆಮರೆಗೆ ಜಾರಿದ್ದೇಕೆ sm krishna? ವಿದೇಶಾಂಗ ವ್ಯವಹಾರಗಳ ಸಚಿವರಾಗಿದ್ದ sm krishna ಅವರು ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ಗೆ ಸೋಲಾದ ಮೇಲೆ ರಾಜ್ಯ ರಾಜಕಾರಣಕ್ಕೆ ಮರಳಲು ಬಯಸಿದ್ರು.
ಆದ್ರೆ ಇಲ್ಲಿ ಅವರಿಗೆ ಮತ್ತೆ ಅವಕಾಶ ಸಿಗ್ಲಿಲ್ಲ. ಯಾಕಂದ್ರೆ ರಾಜ್ಯ ರಾಜಕಾರಣ ಸಾಕಷ್ಟು ಬದಲಾಗಿತ್ತು. Siddaramaiah, D K Shivakumar, doctor G Parameshwar ಸೇರಿದಂತೆ ಅನೇಕ ನಾಯಕರು ಮುನ್ನೆಲೆಗೆ ಬಂದಿದ್ರು. ಹುಟ್ಟೂರು ಮಂಡ್ಯದಲ್ಲೂ ಕೃಷ್ಣ ಅವರ ಪ್ರಭಾವಳಿಯನ್ನ ಬೇರೆ ನಾಯಕರು ಆವರಿಸಿಕೊಂಡಿದ್ರು. ಇತ್ತ ರಾಜ್ಯ ಹಾಗೂ ಅತ್ತ ರಾಷ್ಟ್ರ ರಾಜಕಾರಣ ಎರಡೂ ಕಡೆ ತಮ್ಮನ್ನ ಕಡೆಗಣಿಸಲಾಗುತ್ತಿದೆ ಅನ್ನೋ ಬೇಸರ ಅವರಲ್ಲಿ ಮೂಡಿತ್ತು. ಅಲ್ಲದೆ ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ congress ಶೋಚನೀಯ ಸೋಲು ಕಂಡಿತ್ತು. ಅಲ್ಲಿನ ನಾಯಕತ್ವದ ವರ್ಚಸ್ಸು ಕಳೆದುಕೊಂಡಿತ್ತು. ಕೃಷ್ಣ ಅವರಂತೆ ಅನೇಕ ಹಿರಿಯ congress ನಾಯಕರು ತೆರೆಮರೆಗೆ ಸರಿದಿದ್ರು. ಕಾಂಗ್ರೆಸ್ಗೆ ನನ್ನ ಅವಶ್ಯಕತೆ ಇಲ್ಲ ಅಂತ ನನಗೆ ಆಗಾಗ ಅನ್ನಿಸುತ್ತಿತ್ತು. ಪಕ್ಷವು ಈಗ ಪರಿಸ್ಥಿತಿಯನ್ನ ನಿಭಾಯಿಸುವ ವ್ಯವಸ್ಥಾಪಕರ ಮೇಲೆ ಅವಲಂಬಿತವಾಗಿದೆ. ಅವರಿಗೆ ಅನುಭವಿ ನಾಯಕರು ಮತ್ತು ಕಾರ್ಯಕರ್ತರು ಬೇಕಿಲ್ಲ ಅಂತೇಳಿ sm krishna ನೋವನ್ನ ಹೇಳಿಕೊಂಡಿದ್ರು. ಅದೇನೇ ಇದ್ರೂ ಕಾಂಗ್ರೆಸ್ನ ಕಟ್ಟಾಳು ರೀತಿ ಇದ್ದ sm krishna ತಮ್ಮ ಜೀವನದ ಸಂಧ್ಯಾ ಕಾಲದಲ್ಲಿ ಪಕ್ಷ ಬಿಡಬಾರ್ದಿತ್ತು ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಇನ್ನ ಕೆಲ ವರ್ಷಗಳಿಂದ ವಯೋಸಹಜ ಕಾಯಿಲೆಗಳಿಗೆ ತುತ್ತಾಗಿದ್ದ sm krishna ಇವತ್ತು ವಿಧಿವಶರಾಗಿದ್ದಾರೆ. ಹಾಗಾದ್ರೆ sm krishna ಅವರ ರಾಜಕೀಯ ಪಯಣದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.